ನಾವ್ ಹೆಂಗ್ ನಂಬಿದೀವಿ ಅಂತಾನೆ ಗೊತ್ತಾಗಿಲ್ಲ ಸರ್. ಅವರು ಏನಂದ್ರೆ ಈಗ ನಮ್ಮ ಮುಂದೆ ದುಡ್ಡು ತೋರ್ಸೋದು, ಆಮೇಲೆ ನೀವು ಹೋಗ್ರಿ ನಾವು ಪ್ಯಾಕ್ ಮಾಡ್ತೀವಿ ಅಂತ ಹೇಳೋದು, ಆಮೇಲೆ ನೀವು ಹೊಲದಲ್ಲಿ ನಿಧಿ ತೆಗಿತೀವಿ ಅಂತ ಹೇಳಿ ನಂಬಿಸೋದು. ನಾವ್ ಇದನ್ನೆಲ್ಲ ನಂಬಲ್ಲ ರೀ, ದಯವಿಟ್ಟು ಬೇಡ, ನಾವೇನೋ ದುಡ್ಕೊಂಡ್ ತಿಂತಾ ಇದೀವಿ ಬೇಡ ಅಂತಂದ್ರು ಕೂಡ ನಮ್ಮನ್ನ ಒತ್ತಾಯ ಮಾಡಿ ಒತ್ತಾಯ ಪೂರ್ವಕವಾಗಿ ಮಾಡಿಸ್ಕೊಂಡಿದ್ದಾರೆ ಸರ್. ಸರ್ ನಮ್ದು ಇಪ್ಪತ್ತೆರಡು ಲಕ್ಷ ಸರ್, ನಂದು, ನಮ್ಮ ಅಣ್ಣಂದು, ಮತ್ತೆ ಇನ್ನೊಬ್ಬ ದೊಡ್ಡಣ್ಣಂದು ಹನ್ನೆರಡು ಲಕ್ಷ ಸರ್.
ಎರಡು ಲಕ್ಷ ಕೊಟ್ರೆ ನಿಮಗೆ ಹದಿಮೂರು ಲಕ್ಷ ಕೊಡ್ತೀನಿ, ಹದಿಮೂರು ಲಕ್ಷ ಕೊಡ್ತೀವಿ, ಹದಿನಾಲ್ಕು ಲಕ್ಷ ಕೊಡ್ತೀವಿ. ಅದು ಮೂರು ತಿಂಗಳು ಆರು ತಿಂಗಳಲ್ಲಿ ನಿಮ್ಮ ಬಾಕ್ಸ್ ಓಪನ್ ಮಾಡಂಗಿಲ್ಲ, ಅಲ್ಲಿವರೆಗೆ ನೀವು ಪೂಜೆ ಮಾಡ್ತಾ ಇರಬೇಕು.
ನೀವು ನನಗೆ ಎರಡು ಲಕ್ಷ ರೂಪಾಯಿ ಕೊಡಿ, ಅದನ್ನ ನಾನು ಹದಿನಾಲ್ಕು ಲಕ್ಷ ಮಾಡಿಕೊಡ್ತೇನೆ. ಬಾಕ್ಸ್ನಲ್ಲಿ ನಾವು ಹಾಕಿದ ಹಣವನ್ನ ಆರು ತಿಂಗಳು ಪೂಜೆ ಮಾಡಬೇಕು, ಯಾರೂ ತೆಗೆದು ನೋಡಬಾರ್ದು ಅಂತ ಜನರನ್ನ ನಂಬಿಸಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರುವ ಘಟನೆ Vijayanagara ಜಿಲ್ಲೆಯ ಕಲ್ಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಈ ಸಂಬಂಧ ಹಣ ದ್ವಿಗುಣ ಮಾಡುವುದಾಗಿ ನಂಬಿಸಿ ವಂಚಿಸಿರುವ ನಕಲಿ ಸ್ವಾಮಿ ಮತ್ತು ಇತರ ಇಬ್ಬರನ್ನ ಹೊಸಪೇಟೆ ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸಿದ್ದು, ಅವರಿಂದ ಮೂವತ್ತೈದು ಲಕ್ಷ ರೂಪಾಯಿಗೂ ಹೆಚ್ಚು ನಗದು ಹಣವನ್ನು ವಶಪಡಿಸಿಕೊಳ್ಳಲಾಗಿದೆ. ಕಲ್ಲಹಳ್ಳಿಯ ಕುಮಾರ್ ನಾಯ್ಕ್ ಅನ್ನೋರಿಗೆ ಅದೇ ಗ್ರಾಮದ ತುಕ್ಯಾ ನಾಯ್ಕ್ ಹಾಗೂ ಶಂಕು ನಾಯ್ಕ್ ಅವರು ತಮಗೆ ಗೊತ್ತಿರುವ ರಾಜಸ್ಥಾನದ ಜಿತೇಂದ್ರ ಸಿಂಗ್ ಅನ್ನೋರು ಪೂಜೆ ಮಾಡಿ ಹೆಚ್ಚಿನ ಹಣ ಮಾಡ್ಕೊಡ್ತಾರೆ ಅಂತ ಹೇಳಿ ನಂಬಿಸಿ ಜಿತೇಂದ್ರ ಸಿಂಗ್ ನನ್ನ ಕರೆದುಕೊಂಡು ಬಂದು ಪರಿಚಯ ಮಾಡಿಸಿದ್ರು. ನಂತರ ಆತ ಏಳೂವರೆ ಲಕ್ಷ ಇಟ್ಟು ಪೂಜೆ ಮಾಡಿಸಿದ್ರೆ ಎಂಬತ್ತು ಲಕ್ಷ ಮಾಡ್ಕೊಡೋದಾಗಿ ಹೇಳಿದ್ದಾನೆ. ನಕಲಿ ಸ್ವಾಮಿ ಹೇಳಿದಂತೆ ಏಳೂವರೆ ಲಕ್ಷ ಹೊಂದಿಸಿ ಅಷ್ಟು ಹಣವನ್ನ ಇಟ್ಟು ಪೂಜೆ ಮಾಡಿ ಪೆಟ್ಟಿಗೆಯಲ್ಲಿ ಇಟ್ಟಂತೆ ಮಾಡಿದ್ರು. ಪೆಟ್ಟಿಗೆಯನ್ನ ನೂರ ಎಪ್ಪತ್ತು ದಿನದ ಬಳಿಕ ತೆರೆದು ನೋಡಿದಾಗ ಬಾಕ್ಸ್ನಲ್ಲಿ ಊದ್ಬತ್ತಿ ಪ್ಯಾಕೆಟ್ಗಳು, ಚೀಲ, ಮೂರು ಟವಲ್ಗಳು ಇದ್ದುವು ಅಂತ ಹೇಳಲಾಗಿದೆ. ಗ್ರಾಮದಲ್ಲಿ ಇದೇ ರೀತಿ ನಂಬಿಸಿ ಅರವತ್ತು ಜನರನ್ನ ಮೋಸ ಮಾಡಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ತಂಡವನ್ನು ರಚನೆ ಮಾಡಲಾಗಿತ್ತು. ಹೊಸಪೇಟೆ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಆರೋಪಿ ಜಿತೇಂದ್ರ ಸಿಂಗ್, ಕಲ್ಲಹಳ್ಳಿ ಗ್ರಾಮದ ತುಕ್ಯಾ ನಾಯ್ಕ್ ಮತ್ತು ಶಂಕು ನಾಯ್ಕ್ ಅನ್ನೋರನ್ನ ಬಂಧಿಸಿದ್ದಾರೆ. ಬಂಧಿತರಿಂದ ಮೂವತ್ತೈದು ಲಕ್ಷದ ಹದಿನಾಲ್ಕು ಸಾವಿರದ ಏಳ್ನೂರ ನಲವತ್ತು ರೂಪಾಯಿ ನಗದು ಹಾಗೂ ನೋಟು ಎಣಿಸುವ ಯಂತ್ರವನ್ನ ವಶಪಡಿಸಿಕೊಳ್ಳಲಾಗಿದ್ದು, ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಅಂತ Vijayanagara ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಲ್ ಶ್ರೀ ಹರಿಬಾಬು ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ರು.
ಕೃಷ್ಣ ನಾಯಕ್ ಅವರಿಗೆ ಇಪ್ಪತ್ತೆರಡು ಲಕ್ಷ ಮೋಸ ಆಗಿದೆ ಹಾಗೂ ರಾಮನಾಯಕ್ ಅವರಿಗೆ ಹನ್ನೆರಡು ಲಕ್ಷ ಮೋಸ ಆಗಿದೆ. ಇದನ್ನ ನಮ್ಮೂರಿನ ಕಾರ್ಬಾರಿ ವೆಂಕನಾಯಕ್ ಅವರ ಮಗ ತುಕ್ಯನಾಯಕ್ ಅವರು ಮತ್ತು ಶಂಕರ್ ನಾಯಕ್ ಅಂತ ಇವರಿಬ್ಬರು ನಮ್ಮೂರಿನವರು. ಇವರು ಯಾರೋ ಒಬ್ಬ ವ್ಯಕ್ತಿ ಜಿತೇಂದ್ರ ಅನ್ನೋ ಹೆಸರು ಈಗ ಬಂದ್ ಈಗ ತಿಳಿದಿದೆ, ಇದು ಇದಕ್ಕೆ ಮುಂಚೆ ತಿಳಿದಿರ್ಲಿಲ್ಲ ಅವ್ರ ಹೆಸರು ಜಿತೇಂದ್ರ ಮತ್ತು ಇವರು ಇಂಥ ಊರಿನವರು ಅಂತ ಏನೂ ತಿಳಿದಿರ್ಲಿಲ್ಲ ಸರ್. ಇವರೆಲ್ಲ ಸಂಚು ರೂಪಿಸಿ ನಮ್ಮೂರಲ್ಲಿ ನಮ್ಮೂರಲ್ಲಿ ಇವರೆಲ್ಲ ಸಂಪ್ ಸಂಚು ರೂಪಿಸಿ ಏನು ಮಾಡಿದ್ದಾರೆ ಅಂದರೆ ಸುಮಾರು ಎರಡೂವರೆಯಿಂದ ಮೂರು ಕೋಟಿ ಮಾ ಮೋಸ ಮಾಡಿದ್ದಾರೆ ಸರ್. ನಮಗೆ ಸುಮಾರು ಐದು ತಿಂಗಳ ಅಂತರದಲ್ಲಿ, ತಿಂಗಳಿಗೆ ಒಂದು ಎರಡು ತಿಂಗಳಿಗೆ ಒಂದು ಅಂತರ ಅಂತರದಲ್ಲಿ ಅವ್ರಿವ್ರ ಹತ್ರ ಸಾಲ ಮಾಡಿ ಐದು ರೂಪಾಯಿ ಬಡ್ಡಿ ಹತ್ತು ರೂಪಾಯಿ ಬಡ್ಡಿಯಿಂದ ಸಾಲ ಮಾಡಿ ತಂದು ಕೊಟ್ಟಿದ್ದೀವಿ ಸರ್. ನಮ್ಮಣ್ಣ ಸೂಸೈಡ್ ಮಾಡಕ್ ಹೋಗಿದ್ರು ಸರ್, ಅವ್ರನ್ನ ಕರ್ಕೊಂಡು ಬಂದಿದ್ದೀವಿ. ನಾವು ನಾವ್ ಹೆಂಗ್ ನಂಬಿದೀವಿ ಅಂತಾನೆ ಗೊತ್ತಾಗಿಲ್ಲ ಸರ್. ಅವರು ಏನಂದ್ರೆ ಈಗ ನಮ್ಮ ಮುಂದೆ ದುಡ್ಡು ತೋರ್ಸೋದು, ಆಮೇಲೆ ನೀವು ಹೋಗ್ರಿ ನಾವು ಪ್ಯಾಕ್ ಮಾಡ್ತೀವಿ ಅಂತ ಹೇಳೋದು, ಆಮೇಲೆ ನೀವು ಹೊಲದಲ್ಲಿ ನಿಧಿ ತೆಗಿತೀವಿ ಅಂತ ಹೇಳಿ ನಂಬಿಸೋದು. ನಾವ್ ಇದನ್ನೆಲ್ಲ ನಂಬಲ್ಲ ರೀ, ದಯವಿಟ್ಟು ಬೇಡ, ನಾವೇನೋ ದುಡ್ಕೊಂಡ್ ತಿಂತಾ ಇದೀವಿ ಬೇಡ ಅಂತಂದ್ರು ಕೂಡ ನಮ್ಮನ್ನ ಒತ್ತಾಯ ಮಾಡಿ ಒತ್ತಾಯ ಪೂರ್ವಕವಾಗಿ ಮಾಡಿಸ್ಕೊಂಡಿದ್ದಾರೆ ಸರ್. ಇದಕ್ಕೆ ಪರಿಹಾರ ಹೆಂಗ್ ಕಟ್ಕೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಾವು ಇವಾಗ ನಿಮ್ಮ ಮುಖಾಂತರ ಪೊಲೀಸರ ಮೊರೆ ಹೋಗ್ಬೇಕು, ಮತ್ತೆ ನಿಮ್ಮ ಮೀಡಿಯಾದವ್ರ ಸಪೋರ್ಟ್ ಇಂದ ಏನಾದ್ರೂ ಒಂದು ಸಹಾಯ ಆಗುತ್ತೆ ಅಂತ ಕೇಳ್ಕೊಳ್ತೀನಿ ಸರ್. ಸರ್ ನಮ್ದು ಇಪ್ಪತ್ತೆರಡು ಲಕ್ಷ ಸರ್, ನಂದು, ನಮ್ಮ ಅಣ್ಣಂದು, ಮತ್ತೆ ಇನ್ನೊಬ್ಬ ದೊಡ್ಡಣ್ಣಂದು ಹನ್ನೆರಡು ಲಕ್ಷ ಸರ್. ಬಂದು ಏನೋ ಹೇಳೋದು, ನಿಮ್ಮ ಮನೇಲಿ ಸಮಸ್ಯೆ ಇದೆಯಲ್ಲ, ಅವರಿಗೆ ಬಂದು ನಿಮ್ಮ ಮನೇಲಿ ಸಮಸ್ಯೆ ಇದೆ, ನಿಮಗೆ ದುಡ್ಡಿನ ಸಮಸ್ಯೆ ಇದೆ ಅಲ್ವಾ, ಪ್ರತಿಯೊಬ್ಬರಿಗೆ ದುಡ್ಡಿನ ಸಮಸ್ಯೆ ಇದ್ದೇ ಇರುತ್ತಲ್ವ ಸರ್. ಹಂಗಾಗಿ ನಾವು ಒಂದ್ ಲಕ್ಷ ಕೊಟ್ರೆ ನಿಮಗೆ ಹತ್ತು ಲಕ್ಷ ಮಾಡ್ಕೊಡ್ತೀವಿ, ಈ ರೀತಿ ಎಲ್ಲ ನಂಬಿಸಿ ನಮಗೆ ಮೋಸ ಮಾಡಿದಾರೆ ಸರ್. ಮಾಟ ಮಂತ್ರದ್ದು ತರ ಮಾಡ್ತಿದ್ರು ಸರ್, ಆದ್ರೆ ಅವ್ರು ಏನ್ ಮಾಡ್ತಾರಂತ ಗೊತ್ತಾಗ್ಲಿಲ್ಲ ಸರ್. ಎಲ್ಲ ನೈಟ್ ಹೊತ್ತು ಮಾಡ್ತಿದ್ರು. ಆಮೇಲೆ ಎಲ್ಲರ ಮೊಬೈಲ್ಗಳು ಒಟ್ಟಿಗೆ ಇಟ್ಟು ಫ್ಲೈಟ್ ಮೋಡ್ ಆನ್ ಮಾಡಿ ಕರೆಂಟ್ಸ್ ಎಲ್ಲ ಆಫ್ ಮಾಡಿ ಈ ತರ ಮಾಡ್ತಿದ್ರು ಸರ್. ನಮಗೆ ಏನ್ ಆಗ್ತಿದೆ ಏನು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಸರ್.
ವಾಮಾಚಾರ ಮಾಡ್ತೀವಿ.
ಸರ್ ನಮ್ಮೂರಲ್ಲಿ ಅಂದಾಜಿನ ಪ್ರಕಾರ ಒಂದ್ ಎರಡು ಎರಡೂವರೆ ಕೋಟಿ ಹೋಗಿದೆ ಅಂತ ಸರ್. ಎರಡು ಎರಡು ಕೋಟಿ. ಹಾ,
ಎಷ್ಟ್ ಜನರು ಇದಕ್ಕೆ ಬಲಿ ಆಗಿದ್ದಾರೆ ನಿಮ್ಮೂರಲ್ಲಿ?
ಐವತ್ತರಿಂದ ಅರವತ್ತು ಜನ ಬಲಿಯಾಗಿದ್ದಾರೆ ಸರ್. ಐವತ್ತರಿಂದ ಅರವತ್ತು.
ನಿಮ್ಮೂರಲ್ಲಿ ಒಂದೇ, ನಿಮ್ಮೂರಲ್ಲಿ ಒಂದೇ.
ಹೌದು ಸರ್, ನಮ್ಮೂರಲ್ಲಿ ಒಂದೇ ಐವತ್ತರಿಂದ ಅರವತ್ತು ಜನ ಬಲಿಯಾಗಿದ್ದಾರೆ.
ಅವರು ಭಾಳ ಮೋಸ ಮಾಡಿದ್ದಾರೆ ಸರ್ ನಮಗೆ. ನಮಗೆ ಎರಡು ಲಕ್ಷ ಕೊಟ್ಟರೆ ನಿಮಗೆ ಹದಿಮೂರು ಲಕ್ಷ ಕೊಡ್ತೀನಿ, ಹದಿಮೂರು ಲಕ್ಷ ಕೊಡ್ತೀವಿ, ಹದಿನಾಲ್ಕು ಲಕ್ಷ ಕೊಡ್ತೀವಿ, ಅದು ಮೂರು ತಿಂಗಳು ಆರು ತಿಂಗಳಲ್ಲಿ ನಿಮ್ಮ ಬಾಕ್ಸ್ ಓಪನ್ ಮಾಡಂಗಿಲ್ಲ, ಅಲ್ಲಿವರೆಗೆ ನೀವು ಪೂಜೆ ಮಾಡ್ತಾ ಇರಬೇಕು. ನೀವು ಎರಡು ಲಕ್ಷ ಕೊಟ್ಟರೆ ಎರಡು ಲಕ್ಷ ಮೂರು ಮೂರು ಸಾವಿರ ಕೊಟ್ಟರೆ ನಿಮಗೆ ಪೂಜೆ ಮಾಡೋಕೆ ಮಾಡಿ ಕೊಡ್ತೀವಿ. ಆರು ತಿಂಗಳಾದ ನಂತರ ಅದು ಓಪನ್ ಮಾಡಿದರೆ ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಇರುತ್ತೆ, ಅದನ್ನು ನೀವು ಬೇಕಾದಷ್ಟು ಜೀವನ ಮಾಡ್ಕೋಬೋದು ಅಂತ ಅಂದರು ಅವರು. ಅದಕ್ಕೆ ನಾವೇನು ಮಾಡಿದ್ವಿ, ಏನೇನೋ ಐದು ರೂಪಾಯಿ ಹತ್ತು ರೂಪಾಯಿಂದ ಸಾಲ ಮಾಡಿ ಬಡ್ಡಿದಿಂದ ಸಾಲ ತೆಗೆದು ಏನೋ ನಮಗೆ ದುಡಿಯೋಕ್ಕಾಗಲ್ಲ ಮೊಣಕಾಲು ಪ್ಯಾಕ್ ಮಾಡ್ಬೇಕಾದ್ರೆ ನೀವು ಹೊರಗಿರಿ, ನಾವು ಪೂಜೆ ಮಾಡಿ ನಿಮ್ಮ ಬಾಕ್ಸ್ ನಿಮಗೆ ಕೊಡ್ತೀವಿ ಅಂತಂದ್ರು. ಅದನ್ನ ಬಾಕ್ಸ್ ಸರಿ ಬಿಡು ಅಂತ ನಾವು ಅದನ್ನ ನಂಬ್ಕೊಂಡು ಹೊರಗಡೆ ಬಂದೀವಿ. ಹೊರಗಡೆ ಬಂದಮೇಲೆ ನಮಗೆ ಬಾಕ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಏನೇನು ಇಲ್ಲ, ಬರೀ ಉಸುಗು ಟವಲು ಉದ್ದಿನಕಡ್ಡಿ ಪ್ಯಾಕೆಟ್ ಅಷ್ಟೇ ಇದಾವೆ, ಅದನ್ನ ಬಿಟ್ಟರೆ ಬೇರೆ ಏನಿಲ್ಲ ಸರ್. ಸರ್ ಈಗ ಅದರಂತೆ ಈಗ ಹನ್ನೆರಡು ಲಕ್ಷ ಹಾಕಿ ಹನ್ನೆರಡು ಲಕ್ಷ ಹಾಕಿದ್ದೀನಿ ಸರ್ ನಾನು.
ನೀವು ಹನ್ನೆರಡು ಲಕ್ಷ ಹಾಕಿದ್ರಿ.
ಹ್ಞೂ ಸರ್. ಸರ್ ಈಗ ಊರಲ್ಲಿ ಇದ್ದಾರಲ್ಲ, ಏನು ಗೊತ್ತಿಲ್ಲ, ಗೊತ್ತಿದ್ದಂಗೆ ಮಾತಾಡೋದು, ಮಾಮೂಲಿ ಮಾತಾಡ್ದಂಗೆ ಮಾತಾಡೋದು ಅವರು. ಏನು ಎಲ್ಲಿ ಹೋಗ್ತಿದ್ಯಾ ಏನು ಅಂತ ಕೇಳೋದು, ಹಿಂಗೆ ಹಿಂಗೆ ನಮ್ಮ ಕೈಲಿ ಆಗಲ್ಲ, ಏನೋ ಕೆಲಸ ಬೆಲ್ದ ಕೆಲಸ ಅದು ಇದನ್ನು ಮಾಡಕತ್ತೀವಿ ಅಂತಂದ್ರೆ, ಇಂಥವೆಲ್ಲ ಕೆಲಸ ಯಾಕೆ ಮಾಡ್ತೀರಿ, ನಮ್ಮ ಹತ್ರ ಬಂದ್ರೆ ನೀವು ಎಷ್ಟು ಮಾಡ್ಕೊಡ್ತೀವಿ ಅಂತ ಹೇಳೋದು. ಸರಿ ಬಿಡು ಏನಂತ ನಾವು ಬೇರೆ ಬೇರೆಯವ್ರದ್ದು ಹೋಗಿ ನೋಡಿದೀವಿ, ಆದ್ರೆ ಅವ್ರ ಹತ್ರ ಕೆಳಗೆ ಕುಂದ್ರಿಸಿ ಅವ್ರ ಮಟ್ಟು ಮುಖದ ಮೇಲೆ ಒಂದು ಟವಲ್ ಮುಸ್ಸಕ ಮುಸ್ಸಾಕೋದು, ಅವ್ರ ಮೈ ಮೇಲೆ ಎಲ್ಲ ದುಡ್ಡು ಬಿಸಾಕಿರೋದು, ಅದು ಎಲ್ಲಿಂದ ಬೀಳ್ತಾವ ಏನಂಬುದು ನಾವು ಹೋಗಿ ಕಂಡ ನೋಡಿಲ್ಲ. ಈ ಊರಾಗ ನಮ್ ಸರು ಅವರೇ, ಇವ್ರು ಇಬ್ರು ಸಂಕು ನಾಯಕ ಮತ್ತೆ ತುಕ್ಯ ನಾಯಕ ಊರಾಗೆಲ್ಲ ತಿರ್ಗಾಡಿ ಹೊಸಪೇಟೆಗೆ ಎಲ್ಲೆಲ್ಲಿ ಹೋಗಿ ಡೀಲ್ ಮಾಡ್ಕೊಂಡು ದುಡ್ಡು ಇಸ್ಕೊಳ್ಳೋದು. ಊರಾಗೆ ತಂದೆ ತಾಯಿ ಅವರೆಲ್ಲ ಕುಟುಂಬನೇ ಅವರೆಲ್ಲರೂ ಹೋಗಿ ಅವ್ರಿಗೆ ಇವ್ರು ಹೆಣ್ಮಕ್ಳಿಗೆ ಎಲ್ಲರಿಗೂ ನಂಬ್ಸೋದು ಇವ್ರು, ನನ್ನ ಮಗ ಹಿಂಗ್ ಮಾಡ್ತಾರೆ ನೋಡು, ಹಿಂಗ್ ದುಡ್ಡು ಕೊಡ್ತಾರೆ ನೋಡು, ಹಿಂಗ್ ಮಾಡಿಸ್ಕೊಳ್ರಿ ಹಿಂಗ್ ಹಿಂಗ್ ಅಂತೇಳಿ ಮನ್ಯಾಗ ಹೆಣ್ಮಕ್ಳಿಗೆ ಗಂಡ್ ಮಕ್ಳಿಗೆ ಯಾರು ಸಿಕ್ಕ ಸಿಕ್ಕ ಅವ್ರಿಗೆ ಹೇಳೋದು. ಅದು ಒಂದು ಸಣ್ಣದೊಂದು ಬಂಗಾರದ ಒಂದು ಪೀಸ್ ಇಟ್ಕೊಂಡು ತೋರ್ಸೋದು, ಬಕರ್ನಾಗ ಇಷ್ಟಿಷ್ಟು ಸಾವಿರ ಕಟ್ಟನೆ ದುಡ್ಡು ಹಾಕೊಂಡು ಕಟ್ಟು ಒಂದ್ ಎರಡು ಎರಡು ಮೂರು ಮೂರು ಕಟ್ಟು ಹಾಕೊಂಡು ತಿರ್ಗಾಡೋದು, ಹಿಂಗೈದಾವ್ ನಮಗೆ ನಿಮಗೂ ಹಂಗಾಗ್ತಾವ ಹೋಗ್ರಿ ಅಂತೇಳಿ ಮಾಡೋದು ಹೇಳೋದು ಇವರು.
ರಾಜಸ್ಥಾನ್ ಮೂಲದ ಜಿತೇಂದ್ರ ಸಿಂಗ್ ಆ, ಎನ್ನುವರು ಅವರ ಜೊತೆ ತುಕ್ಯಾ ನಾಯಕ್ ಮತ್ತು ಶಂಕಿ ಶಂಕು ನಾಯಕ್ ಅಂತೇಳಿ ಇಬ್ರು ಅಣ್ಣ ತಮ್ಮಂದಿರು ಸ್ವಂತ. ಇವರು ಕಲ್ಲಳ್ಳಿ ಗ್ರಾಮದಲ್ಲಿ ಜನರಿಗೆ ದುಡ್ಡನ್ನ ಆ, ಒಂದು ಪಟ್ಟಿಗೆ ನಾಲ್ಕು ಪಟ್ಟು ಮಾಡೋದಾಗಿ ಆ, ಒಂದು ಆಸೆಯನ್ನ ತೋರಿಸಿ ಅವರಿಗೆ ವಂಚನೆ ಮಾಡ್ತಿದ್ದರ ಬಗ್ಗೆ ಅವರು ಒಂದು ಶಂಕಿಸಿ ಒಂದು ಆರೋಪನ ಆ, ಮಾಡಿ ಒಂದು ಫಿರ್ಯಾದಿನೂ ಕೂಡ ನೀಡ್ತಾರೆ ಲಿಖಿತವಾಗಿ. ಈ ಲಿಖಿತ ಫಿರ್ಯಾದಿ ಆಧಾರದ ಮೇರೆಗೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಆ, ಒಂದು ಪ್ರಕರಣನ ದಾಖಲು ಮಾಡಿ ಆ, ಸ್ಥಳಕ್ಕೆ ಧಾವಿಸಿ ಪಿ ಐ ಗುರು ಗುರುರಾಜ್ ಕಟ್ಟಿಮನಿ ಹಾಗೂ ಅವರ ತಂಡದವರು ಆ, ಇವನ್ನ ಪರಿಶೀಲನೆ ಮಾಡಲಾಗಿ ಅವರು ವಂಚನೆ ಮಾಡಿರುವಂಥದ್ದು ಆ, ಬಯಲಿಗೆ ಬಂದಿದೆ. ಸೊ ಈ ಆಧಾರದ ಮೇಲೆ ಅವ್ರನ್ನ ಪರಿಶೀಲನೆ ಮಾಡಿ ಅವರ ಬಳಿ ಚೆಕಿಂಗ್ ಎಲ್ಲ ನಡೆಸಿದ ನಂತರ ಅವರು ಒಟ್ಟು ಮೂವತ್ತೈದು ಲಕ್ಷ ಹದಿನಾಲ್ಕು ಸಾವಿರದ ಏಳ್ನೂರ ನಲವತ್ತು ರೂಪಾಯಿ ನಗದನ್ನು ಅವ್ರ ಕಡೆಯಿಂದ ವಶಕ್ಕೆ ಪಡೆದುಕೊಂಡು ಅದನ್ನು ವಿಚಾರಣೆ ಕೂಡ ಮಾಡಲಾಗಿ ಅವರು ಇದೇ ರೀತಿ ಸಾಕಷ್ಟು ಜನಗಳಿಗೆ ಆ, ತಿಳಿಸಿರ್ತಾರೆ. ಇವನು ಸದ್ಯ ಚಿತ್ರದುರ್ಗದಲ್ಲಿ ಒಂದು ಮನೆಯನ್ನು ಕೂಡ ಮಾಡಿಕೊಂಡು ವಾಸ ಮಾಡಿಕೊಂಡಿರ್ತಾನೆ. ಈಗ ಸದ್ಯ ನಮ್ಮ ಹತ್ರ ಒಂದು ಪ್ರಕರಣ ದಾಖಲಾಗಿದೆ. ಇನ್ನು ಮುಂದಿನ ತನಿಖೆ ಹಂತದಲ್ಲಿ ಆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣ ದಾಖಲಾಗ್ಬೋದು ಒಂದು ಒಂದು ಇದು ಕೂಡ ಇದೆ ನಮ್ಮ ಹತ್ರ. ಈ ಸದ್ಯ ಒಟ್ಟು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮೂರು ಜನ ಆರೋಪಿಗಳನ್ನ ಈಗಾಗಲೇ ಬಂಧನಕ್ಕೆ ಒಳಪಡಿಸಲಾಗಿದೆ. ಆ, ಮುಂದಿನ ಕಾನೂನು ಕ್ರಮ ಕೂಡ ಆಗುತ್ತೆ, ತನಿಖೆ ಮುಂದುವರಿಯುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.